ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ತಿಳಿದಂಗೆ ಪ್ರಯಾಗ್ರಾಜಲ್ಲಿ ಮಹಾಕುಂಭ ಮೇಳ ನಡೀತಾ ಇದೆ. ಬಹುತೇಕ ಜನ ಇದು 144 ವರ್ಷಕ್ಕೆ ಬರ್ತಾ ಇರೋ ಮಹಾಕುಂಭ ಮೇಳ ಅಂತಾರೆ. ಆದರೆ ಅದು ಸತ್ಯಕ್ಕೆ ದೂರವಾದ್ದು ಅಂತ ಸ್ವಲ್ಪ ವಿಶ್ಲೇಷಕರು ಹೇಳ್ತಾರೆ. ನನಗೆ ಜನರು, ಭಾರತೀಯರು ಮಹಾಕುಂಭ ಮೇಳಕ್ಕೆ ಹೋಗೋದ್ರಲ್ಲಿ ನನಗೇನು ತೊಂದರೆ ಇಲ್ಲ. ಅವರವರ ಭಕ್ತಿ, ಅವರವರ ಭಾವನೆಗಳು ಹೋಗಲಿ. ಆದರೆ ಈ ಮಹಾಕುಂಭ ಮೇಳದಲ್ಲಿ 144 ವರ್ಷದ ಮಹಾಕುಂಭ ಅನ್ನೋದು, ಸುಳ್ಳುಗಳನ್ನ ಹಬ್ಬಿಸೋದು ಹಾಗೂ ಈ RSSಗರು, BJPಗರು, ಸಂಘ ಪರಿವಾರದವರು 50 ಕೋಟಿ ಜನ ಇವತ್ತು ಕುಂಭಮೇಳಕ್ಕೆ ಬಂದಿದ್ದಾರೆ ಅಂತ ವೈಭವೀಕರಣ ಮಾಡ್ತಾರಲ್ವಾ, ಜನಕ್ಕೆ ಸುಳ್ಳು ಹೇಳ್ತಾರಲ್ವಾ, ಜನಕ್ಕೆ ತಪ್ಪು ದಾರಿ ಹಿಡಿತಾರಲ್ವಾ. ಮೊನ್ನೆ ತಾವೆಲ್ಲ ನೋಡಿದ್ದೀರಾ, ಅಲ್ಲಿ ಸಾವಿರಾರು ಜನ ಮಿಸ್ಸಿಂಗ್ ಆಗ್ತಾ ಇದ್ದಾರೆ ಅಂತ. According to reports, more than 3000 people are missing ಅಂತ ಭಾಳಷ್ಟು ಪ್ರೆಸ್ ಏಜೆನ್ಸೀಸ್, ಮೀಡಿಯಾ ರಿಪೋರ್ಟ್ಸ್ ಎಲ್ಲ ಬಂದಿದೆ. ಆದರೆ ಸರ್ಕಾರ ಬರೀ 30 ಜನ ಮಾತ್ರ ಸತ್ತಿದ್ದಾರೆ ಅಂತ ಸ್ಟ್ಯಾಂಪೀಡ್ ಎಲ್ಲ ಹೇಳ್ತಾರೆ. ಬಹುತೇಕ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳು ಹಾರಾಡ್ತಾ ಇದ್ದಾವೆ, ನನ್ನ ಅಮ್ಮ ಕಾಣಿಸ್ತಾ ಇಲ್ಲ, ನನ್ನ ತಂದೆ ಕಾಣಿಸ್ತಾ ಇಲ್ಲ, ನನ್ನ ತಾಯಿ, ನನ್ನ ಅಕ್ಕ ತಂಗಿಯರು ಕಾಣಿಸ್ತಾ ಇಲ್ಲ ಅಂತ. ಸ್ನೇಹಿತರೆ, ನಾನು ಇವತ್ತು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇವ್ರು ಹೇಳ್ತಾರೆ 50 ಕೋಟಿ ಜನ, 40ರಿಂದ 50 ಕೋಟಿ ಜನ ಕುಂಭಮೇಳಕ್ಕೆ, ಮಹಾಕುಂಭಮೇಳಕ್ಕೆ ಹೋಗಿದ್ದಾರೆ ಅಂತ. ಇದರದ್ದು ಸ್ಟ್ಯಾಟಿಸ್ಟಿಕ್ಸ್ ನೋಡೋಣ. ನಮ್ಮ ಇಡೀ ದೇಶದ ಪಾಪ್ಯುಲೇಷನ್ ಬಂದ್ಬಿಟ್ಟು 140 ಕೋಟಿ. 79% ಜನ ಹಿಂದೂಗಳಿದ್ದಾರೆ. ಅಂದರೆ 110 ಕೋಟಿ ಜನ ಹಿಂದೂಗಳಿದ್ದಾರೆ. ಅದರಲ್ಲಿ ಬಹುತೇಕ ಇನ್ನು 21% ಜನ ಮುಸಲ್ಮಾನರು, ಕ್ರೈಸ್ತರು, ಜೈನರು, ಸಿಖ್ಖರು, ಅವರೆಲ್ಲ ಯಾರು ಇದಕ್ಕೆ, ಬೌದ್ಧರು, ಇವರೆಲ್ಲ ಇದಕ್ಕೆ ಹೋಗಲ್ಲ. 110, 79% 140 ಕೋಟಿ ಅಂದರೆ 110 ಕೋಟಿ. ಆ 110 ಕೋಟಿಯಲ್ಲಿ ಡೆಮೋಗ್ರಫಿ, ಏಜ್ ವೈಸ್ ಡೆಮೋಗ್ರಫಿ ನೋಡಿದ್ರೆ ನೀವು 0 ಟು 14 ಅಂದರೆ ಚಿಕ್ಕ ಮಕ್ಕಳು, 0 ಟು 14 ಏಜ್ ಇರೋರು 25% ಇದೆ. ಅಂದರೆ ಸರಿಸುಮಾರು 28 ಕೋಟಿ ಜನ ಇದ್ದಾರೆ. ಅದೇ ರೀತಿ 65% ಮೇಲಿರೋ, 65 ಏಜ್ ಇರೋಕ್ಕಿಂತ ಮೇಲಿರೋರು ಸರಿಸುಮಾರು 8ರಿಂದ 10% ಇದ್ದಾರೆ. ಅಂದರೆ ಅದೊಂದು 12 ಕೋಟಿ ಜನ. ಸೊ ಸುಮಾರು 28, ಒಂದು 10 ಅಂದರೆ 38 ಕೋಟಿ ಜನ ಯಾರು ಮೋಸ್ಟ್ಲಿ ಹೋಗಲ್ಲ. ಯಾಕಂದರೆ ಏಜ್ ಆಗಿರೋರು ಜಾಸ್ತಿ ಆಗಿರೋರು ಜಾಸ್ತಿ ಹೋಗಲ್ಲ, ಚಿಕ್ಕ ಮಕ್ಕಳು ಹೋಗಲ್ಲ. ಅಂದರೆ 110 ಕೋಟಿಯಿಂದ ಸುಮಾರು ನಾವು 38, 39 ಕೋಟಿ ತೆಗೆದ್ರೆ 70ರಿಂದ 71 ಕೋಟಿ ಆಗುತ್ತೆ. ಈ 71 ಕೋಟಿಯಲ್ಲಿ, ಈ ಪಾಪ್ಯುಲೇಷನಲ್ಲಿ ನಿಮಗೆ ಸರಿಸುಮಾರು 25% ದಲಿತರಿದ್ದಾರೆ. ಎಷ್ಟು ಜನ ಅದರಲ್ಲಿ 7-8% ಟ್ರೈಬಲ್ಸ್ ಇದ್ದಾರೆ. ಎಷ್ಟು ಜನ ಟ್ರೈಬಲ್ ಜನ, ಬಹಳ ಕೆಳಮಟ್ಟದಲ್ಲಿರುವ ದಲಿತರು, SC, STಗಳು ಎಲ್ಲೋಗ್ತಾರೆ ಹೇಳಿ ನೀವು? ಅಬ್ಬಬ್ಬ ಅಂದರೆ ಇವರು 25% ಅಂದರೆ ಸರಿಸುಮಾರು ನಿಮಗೆ 35 ಕೋಟಿ ಜನ ಆಗ್ತಾರೆ. 35 ಕೋಟಿ ಜನದಲ್ಲಿ ಒಂದು 10% ಹೋಗ್ತಾರೆ ಅನ್ಕೊಳ್ಳಿ. ಸ್ವಲ್ಪ ಸ್ಥಿತಿವಂತರು ಯಾರ್ಯಾರು ಇದ್ದಾರೆ SC STಗಳು, ಅವ್ರು ಹೋಗ್ತಾರೆ ಅನ್ಕೊಳ್ಳಿ. ಒಂದು 3.5 ಕೋಟಿ ತೆಗೆದ್ರೆ ಸರಿಸುಮಾರು 32 ಕೋಟಿ SC STಗಳು ಹೋಗೋದೇ ಇಲ್ಲ. ಅಂದರೆ ಆ 73 ಕೋಟಿಯಲ್ಲಿ ಇದೊಂದು 32 ಕೋಟಿ ತೆಗೆದ್ರೆ ನಿಮಗೆ 40 ಕೋಟಿ ಜನ ನಿಮಗೆ ಪಾಪ್ಯುಲೇಷನ್ ಸಿಗುತ್ತೆ. ಈ 40 ಕೋಟಿ ಜನದಲ್ಲಿ ಬಹುತೇಕ ಬಡವರು ಇರ್ತಾರೆ. ಅಂದರೆ OBCಯಲ್ಲೂ ಬಡವರು ಇರ್ತಾರೆ, ರೂರಲ್ ವಿಲೇಜಸಲ್ಲೂ ಬಡವರು ಇರ್ತಾರೆ, ಹ್ಯಾಂಡ್ ಟು ಮೌತ್ ಸಿಚುವೇಶನ್ ಇರ್ತಾರೆ, ದಿನಕೂಲಿಯವರು ಇರ್ತಾರೆ. ಅವರೆಲ್ಲ ಸಾವಿರಾರು ರೂಪಾಯಿ ಇಟ್ಬಿಟ್ಟು ಪ್ರಯಾಗ್ರಾಜ್ಗೆ ಹೋಗೋಕೆ ಸಾಧ್ಯನಾ? ಅಂದರೆ ಇವ್ರು ಏನು ಲೆಕ್ಕ ಹೇಳಿದ್ರೇನು ಈ 41 ಕೋಟಿಯಲ್ಲಿ ಎಲ್ಲ 41 ಕೋಟಿ ಜನ ಹೋದ್ರೇನೆ ಇವ್ರು ಹೇಳೋ ಫಿಗರ್ 40 ಕೋಟಿ 50 ಕೋಟಿ ಹೋಗಿದ್ದಾರೆ ಅಂತ ನಾವು ಒಪ್ಬೋದು. ಅದಕ್ಕೆ ಜನರ ಸ್ನೇಹಿತರೆ, ನಾನು ಹೇಳೋದು ಇದು ಸತ್ಯಕ್ಕೆ ದೂರವಾದ ಮಾತು. ಅಬ್ಬಬ್ಬ ಅಂದರೆ ಇವ್ರಿಗೆ ಒಂದು 5 ಕೋಟಿ ಜನ ಹೋಗಿರ್ತಾರೆ. ಇನ್ನು ಸ್ವಲ್ಪ ಜಾಸ್ತಿ ಜನ ಅಲ್ಲಿ ಉಡುಪಿ, UP ಆ ಕಡೆಯಿಂದ ಜಾಸ್ತಿ ಜನ ಹೋಗಿದ್ರೇನು, UP Madhya Pradesh ಆ ಕಡೆಯಿಂದ ಒಂದು 10ರಿಂದ 11 ಕೋಟಿ ಜನ ಹೋಗಿರ್ತಾರೆ ಹೊರತು ಆ 40ರಿಂದ 50 ಕೋಟಿ ಹೋಗಿರೋದು ಜನಕ್ಕೆ ದಾರಿ ತಪ್ಪಿಸ್ತವ್ರೆ. ಬಹುತೇಕ ಜನರಿಗೆ ನೀವು ಹೋಗದೇ ಇದ್ರೆ ಅಲ್ಲಿ ಪಾಪ ತೊಳೆಯಲ್ಲ ಅನ್ನೋ ಒಂದು ಪಾಪದ ಅವರಿಗೆ ಪ್ರಜ್ಞೆ ಬರೋ ಥರ ಮಾಡ್ತವ್ರೆ. ಇದು ಒಂದು ದೊಡ್ಡ ಮಟ್ಟದ ಒಂದು ಷಡ್ಯಂತ್ರ ನಡೀತಾ ಇದೆ. ದಯವಿಟ್ಟು ಸುಳ್ಳು ಹೇಳ್ಬೇಡಿ. ನಿಮಗೆ ಭಕ್ತಿ ಇದೆ, ನಾವು ಮಹಾಕುಂಭ ಮೇಳದ ವಿರುದ್ಧ ಅಲ್ಲ. ನಿಮಗೆ ಭಕ್ತಿ ಇದ್ರೆ ಹೋಗಿ ಭಕ್ತಿಯಿಂದ ನಡ್ಕೊಳ್ಳಿ, ಆದರೆ ಸುಳ್ಳನ್ನು ಹಬ್ಬಿಸ್ಬೇಡಿ ಅಂತ ನಾನು ಈ ಮೋದಿ ಸರ್ಕಾರ ಮತ್ತು BJP ಹಾಗೂ RSSಗಳಲ್ಲಿ ಕೇಳಿಸ್ಕೊತೀನಿ. Thank you.